Shreevari kannada vykarana ಚಾನಲ್ಗೆ ಸ್ವಾಗತ. ಎರಡನೇ ತರಗತಿ ಸವಿ ಕನ್ನಡದ ಪಾಠ ಸಹಬಾಳ್ವೆ. ನಾವು ಯಾವ ರೀತಿಯಾಗಿ ಕೂಡಿ ಬಾಳಬೇಕು ಅನ್ನೋದು ಸಹಬಾಳ್ವೆ. ಇಂಗ್ಲೀಷಲ್ಲಿ ಅದನ್ನು ಕೋ ಎಕ್ಸಿಸ್ಟೆನ್ಸ್ ಅಂತ ಕರಿತೀವಿ. ಸ್ಟಾರ್ಟ್ ಮಾಡೋಣ. ಒಂದು ದಟ್ಟವಾದ ಕಾಡು, ಒಂದು ದೊಡ್ಡದ ದಟ್ಟವಾದ ದೊಡ್ಡದಾದ ಒಂದು ಕಾಡು, ಎ ಬಿಗ್ ಫಾರೆಸ್ಟ್. ಆ ಕಾಡಿನ ಅಂಚಿನಲ್ಲಿ ಒಂದು ದೊಡ್ಡ ಮರವಿತ್ತು. ಆ ಕಾಡಿನ ಒಂದು ಅಂಚಿನಲ್ಲಿ ಏನಿತ್ತು? ಒಂದು ದೊಡ್ಡದಾದ ಮರವಿತ್ತು. There was a big tree at the edge of that forest. ಅಜ್ಜಿಯೊಬ್ಬಳು ಒಣಕಟ್ಟಿಗೆ ಆರಿಸುತ್ತಾ ಆ ಮರದ ಕೆಳಗೆ ಬಂದಳು. ಅಜ್ಜಿಯೊಬ್ಬಳು ಕಟ್ಟಿಗೆಯನ್ನು ಹಾರಿಸ್ಕೊಂಡು ಹಾರಿಸ್ಕೊಂಡು ಆ ಮರದ ಕೆಳಗಡೆ ಬರ್ತಾಳೆ. ಎ ಗ್ರ್ಯಾಂಡ್ ಮದರ್, ಅಜ್ಜಿ ಅಂದರೆ grandmother. A grandmother came under the tree the picking the wood. ಆಗ ಊಟದ ಸಮಯ. That is a lunch time. ಅಜ್ಜಿ ಆ ಮರದ ಕೆಳಗೆ ಕುಳಿತು ತನ್ನ ಊಟದ ಬುತ್ತಿಯನ್ನು ಬಿಚ್ಚಿದಳು. ಅವಳ ತಂದಿರುವ ಊಟದ ಬುತ್ತಿಯನ್ನು ಅವಳು ಬಿಚ್ಚುತ್ತಾಳೆ. The grandmother sat under the tree and opened her lunch basket. ಅದನ್ನು ಗಮನಿಸಿದ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಎಂದಿನಂತೆ ಅಜ್ಜಿಯ ಬಳಿಗೆ ಬಂದವು. ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದ ಯಾವುದು? ಅಳಿಲು ಸ್ಕ್ವೆರಲ್, ಕಾಗೆ ಕ್ರೋ, ಗುಬ್ಬಚ್ಚಿ ಸ್ಪ್ಯಾರೋ, ಕೋತಿ ಮಂಕಿ. ಇದೆಲ್ಲ ಏನು ಮಾಡುತ್ತೆ? They came near the grandmother, that ಅಜ್ಜಿ. ಅಜ್ಜಿಯನ್ನೇ ಪ್ರೀತಿಯಿಂದ ನೋಡುತ್ತಿದ್ದವು. The they are looking at the grandmother with love. ಇವೆಲ್ಲವನ್ನು ನೋಡಿ ಅಜ್ಜಿಯ ನಾಯಿ ಖುಷಿಯಿಂದ ಬಾಲವಾಡಿಸುತ್ತಿತ್ತು. ಅಜ್ಜಿಯ ನಾಯಿ ಏನು ಮಾಡ್ತಾಯಿತ್ತು? ಅಜ್ಜಿ ಊಟ ಕೊಡ್ತಾಳಂತ ಬಾಲನ ಅಲ್ಲಾಡಿಸ್ತಾಯಿತ್ತು. The grandmother's dog dog was happily wagging its tail. ಅಜ್ಜಿ ಊಟವನ್ನು ಬುತ್ತಿಯಿಂದ ತೆಗೆದಳು. She opened her lunch bag basket. ಸ್ವಲ್ಪ ಆಹಾರವನ್ನು ನಾಯಿ ಮತ್ತು ಪಕ್ಷಿಗಳಿಗೆ ಎಲೆಗಳ ಮೇಲೆ ಹಾಕಿದಳು. ಸ್ವಲ್ಪ ಊಟವನ್ನು ಪಕ್ಷಿಗಳಿಗೆ ಎಲೆ ಮೇಲೆ ಹಾಕ್ತಾಳೆ. She put some food on a leaves for the dogs and birds. ನೋಡಿ, ಕೆಳಗಡೆ ಹಾಕಿಲ್ಲ ಅಜ್ಜಿ. ಅಜ್ಜಿ ಏನು ಹಾಕಿದ್ಲು? ಎಲೆ ಮೇಲೆ ಹಾಕಿದ್ಲು. ಸ್ವಲ್ಪ ಆಹಾರವನ್ನು ನಾಯಿ ಮತ್ತು ಅದಾಯಿತು. ಬುಟ್ಟಿಯಲ್ಲಿದ್ದ ಬಾಳೆಹಣ್ಣನ್ನು ಅಳಿಲು ಮತ್ತು ಕೋತಿಗಳಿಗೆ ನೀಡಿದಳು. ಬಾಸ್ಕೆಟಲ್ಲಿರೋ ಬಾಳೆಹಣ್ಣನ್ನು ಯಾರು ಕೊಡ್ತಾಳೆ? ಅಳಿಲು ಮತ್ತು ಕೋತಿಗೆ ಕೊಡ್ತಾಳೆ. She gave the banana in the basket to the squirrel and monkey.
ನಡು ನಡುವೆ ಪ್ರಾಣಿ ಪಕ್ಷಿಗಳ ಜೊತೆ ಮಾತನಾಡುತ್ತಾ ಸಂತೋಷ ಪಡುತ್ತಿದ್ದಳು. ಅವಳು ಪ್ರಾಣಿ ಪಕ್ಷಿಗಳ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಅದು ಸಂತೋಷದಿಂದ ಅವಳು ಊಟ ತಿಂತಾ ಇರ್ತಾಳೆ. In the middle she was happily talking to the animals and birds with love. ಅದೇ ಸಮಯಕ್ಕೆ ರಾಜನ ಸೇವಕರು ಆ ಮರದ ಬಳಿಗೆ ಬಂದರು. ಅದೇ ಸಮಯಕ್ಕೆ ಯಾರು ಬರ್ತಾರೆ? ರಾಜನ ಸೇವಕರು ಬರ್ತಾರೆ. ಇನ್ನು at the same time the king servants came to that tree. ತಾವು ತಂದ ಊಟದ ಬುತ್ತಿಯನ್ನು ಬಿಚ್ಚಿದರು. They also brought some food and they also open the lunch box. ಹೊಟ್ಟೆ ತುಂಬ ತಿಂದರು. Stom they ate too much, they ate fully stomach. ಅಜ್ಜಿ ಪ್ರಾಣಿ ಪಕ್ಷಿಗಳೊಡನೆ ಮಾತನಾಡುತ್ತಾ ಸಂತೋಷವಾಗಿ ಇರುವುದನ್ನು ಕಂಡರು. ಅವರು ಅಜ್ಜಿ ಪ್ರಾಣಿ ಪಕ್ಷಿಗಳ ಜೊತೆ ಸಂತೋಷವಾಗಿ ಮಾತನಾಡುತ್ತಿರೋದನ್ನು ಅವರು ನೋಡ್ತಾರೆ. Grandmother was seen talking to that animals with happily. Okay, ಒಬ್ಬ ಸೇವಕನ ಅಜ್ಜಿಯನ್ನು ನೋಡಿ the servant ಹೇಳ್ತಾನೆ, ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವಿಸುತ್ತಾಳೆ. ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ಗೇಲಿ ಮಾಡಿದನು. ಅದರಲ್ಲಿರೋ ಒಂದು ಸರ್ವೆಂಟ್ ಹೇಳ್ತಾನೆ, ಅವಳಿಗೆ ಊಟ ಇಲ್ಲ, ಅವಳು ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕ್ತಿದ್ದಾಳೆ ಅಂತ ಅವನು ಗೇಲಿನ ಮಾಡ್ತಾನೆ. She doesn't have enough food for her stomach. She is living by selling the wood. She is giving food to animals and birds ಅಂತ ಹೇಳ್ತಾ ಇದ್ದಾನೆ. ಈ ಮಾತನ್ನು ಕೇಳಿದ ಅಜ್ಜಿಗೆ ಬೇಸರವಾಯಿತು. Grandma was sad to hear this. ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾನಲ್ಲ ಇವನು ಅಂತ. ಸೇವಕನ ಕುರಿತು ಅವನು she is giving replies. ಅಯ್ಯ ಸೇವಕರೇ, ಅಯ್ಯ ಸರ್ವೆಂಟ್ಸ್, ನಾನು ತಿನ್ನುವುದರಲ್ಲಿ ಸ್ವಲ್ಪ ಆಹಾರವನ್ನು ಅವುಗಳಿಗೆ ಕೊಟ್ಟರೆ ನನ್ನ ದೇಹ ಬಡವಾಗುತ್ತದೆ. ನಾನು ತಿನ್ನೋದ್ರಲ್ಲಿ ಒಂದು ಸ್ವಲ್ಪ ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟಿದ್ರೆ ಏನು ನಾನು ಬಡವ ಆಗ್ಬಿಡ್ತೇನಾ? If I give some food for the animals, I will become poor. ನಾನು ದುಡಿದ ಅನ್ನವನ್ನು ಹಂಚಿಕೊಂಡು ತಿಂದರೆ ನಿಮಗೆ ಏನು ಕಷ್ಟ ಎಂದು ಕೇಳಿದಳು. ಅದು ನನ್ನ ಫುಡ್ಡು, ನನ್ನ ಮನಿ, ನಂದು, ನಿನಗೇನಾಗಬೇಕಾಗಿದೆ ಅಂತ ಕೇಳ್ತಾ ಇದ್ದಾರೆ. If I share some food I have worked for and I am eating, what is your problem? ಅನಂತರ ಮರದ ಬುಡಕ್ಕೆ ಒರಗಿ ವಿಶ್ರಾಂತಿ ಪಡೆದು ಕುಳಿತಳು. ಅದಾದಮೇಲೆ ಅವಳು ಏನು ಮಾಡ್ತಾರೆ? She leaned against the tree and sit sat down. She is taking rest.
ಇದನ್ನು ಗಮನಿಸಿದ ಮತ್ತೊಬ್ಬ ಸೇವಕ, there is a two servants, no, second servant ಹೇಳ್ತದೆ, ಏ ಮುದುಕಿ, ಏ ಮುದುಕಿ, ನೀನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಿಸಿದ್ದು ಸಾಕು ಅಂತ ಹೇಳ್ತಾ ಇದ್ದಾನೆ. A old woman, you have fed the feed the animals and birds enough. ಈಗ ನಾವು ಈ ಮರವನ್ನು ಕಡಿಯಬೇಕು, ಇದು ನಮ್ಮ ರಾಜನ ಆಜ್ಞೆ, ದೂರ ಹೋಗು ಎಂದು ಹೇಳಿದನು. ಅವನು ಹೇಳ್ತಾನೆ, ನಾವು ಈ ಮರನ ಕಟ್ ಮಾಡಬೇಕು, ಇವಾಗ ನೀನು ಜಾಗ ಬಿಡು ಅಂತ ಹೇಳ್ತಾರೆ. ನಾವು we have to cut down this tree, this is our king's command. ಇವನ ಮಾತಿನಿಂದ ಅಜ್ಜಿಗೆ ತುಂಬ ಕೋಪ ಬಂತು. ಅಜ್ಜಿಗೆ ಇವನ ಮಾತಿನಿಂದ ತುಂಬ ಕೋಪ ಬರುತ್ತೆ, ಯಾಕಂದರೆ ಮರ ಕಡಿಬೇಕು ಅಂತಾರಲ್ಲ ಅದಕ್ಕೆ. ಸೇವಕರ ಕಡೆ ತಿರುಗಿ, ಈ ಮರವನ್ನು ಯಾರೂ ಕಡಿಯುವಂತಿಲ್ಲ, ಈ ಮರವನ್ನು ಯಾರೂ ಕಡಿಯೋಂಗಿಲ್ಲ. No one can cut down this tree. ಇದು ನನ್ನ ಪ್ರೀತಿಯ ಮರ. This is my beloved tree. ಇದು ಎಷ್ಟೋ ದಾರಿ ಹೋಕರಿಗೆ ನೆರಳು ನೀಡುತ್ತಿದೆ. ಇದು ಎಷ್ಟೋ ದಾರಿ ಹೋಕರಿಗೆ ನೆರಳನ್ನು ಕೊಡ್ತಾ ಇದೆ. It is providing shade to the so many passers passers. ಅಲ್ಲಿ ಮರದ ಮೇಲೆ ಹತ್ತಾರು ಪ್ರಾಣಿ ಪಕ್ಷಿಗಳಿಗೆ ಗೂಡುಗಳಿವೆ. ಇದರ ಮರದ ಮೇಲೆ ಹತ್ತಾರು ಪ್ರಾಣಿ ಪಕ್ಷಿಗಳು ಗೂಡು ಮಾಡಿಕೊಂಡಿದ್ದಾವೆ. The birds and the birds nests are there in the tree. ಅವುಗಳಲ್ಲಿ ಮರಿಗಳಿವೆ. In the tree there is a babies also. ಮರವನ್ನು ಕಡಿದರೆ ಅವೆಲ್ಲ ನಾಶವಾಗುವುದಲ್ಲವೇ? They are ಏನಾಗುತ್ತೆ, ನೀನು ಮರ ಕಟ್ ಮಾಡಿದ್ರೆ, if the tree is cut down, won't they they all will destroy. ಹೋಗಿ ಹೋಗಿ ನೆಲಕ್ಕೆ ಉರುಳಿರುವ ಮರವನ್ನು ಹುಡುಕಿ ತೆಗೆದುಕೊಂಡು ಹೋಗಿ ಎಂದು ಹೇಳಿದಳು. ಅಂದರೆ ಯಾವುದು ಆಲ್ರೆಡಿ ಕಟ್ಟಾಗಿದೆ, ಕೆಳಗಡೆ ಬಿದ್ದಿರುತ್ತಲ್ವ, ಆ ಮರನ ನೀನು ತಗೊಂಡು ಹೋಗು ಅಂತ ಹೇಳ್ತಾ ಇರ್ತಾರೆ. Go go find some fallen trees and take it. ಅಜ್ಜಿ ಕೋಪದಿಂದ ಮಾತನಾಡುತ್ತಿರುವುದನ್ನು ಕಂಡ ಕಾಗೆಗಳು ಕೋತಿಗಳು ಸೇವಕರನ್ನು ಸುತ್ತುವರೆದವು. ಅಜ್ಜಿ ಕೋಪದಿಂದ ಮಾತಾಡ್ತಾರೆ ನೋಡಿ, ಏನೋ ಡೇಂಜರ್ ಇದೆ ಅಂತ ಏನು ಮಾಡುತ್ತೆ, ಕಾಗೆ ಕೋತಿಗಳೇನು ಮಾಡುತ್ತೆ, ಯಾರಿರ್ತಾರೆ ಸರ್ವೆಂಟ್ಸ್, ಅವರ ಸುತ್ತ ಇದು ಸರ್ಕೊ ಸರೌಂಡಿಂಗ್ ಮಾಡುತ್ತೆ. Crows and monkeys surrounded the servants when they saw the grandmothers was talking angrily with them. ಕೋತಿಗಳು ಸೇವಕರನ್ನು ಪರಚಲು ಹೋದವು. The monkeys went to chase the servant. ಕಾಗೆಗಳು ಅವರ ತಲೆಯ ಮೇಲೆ ಕಾಕ ಎಂದು ಅರಚುತ್ತಾ ಹಾರಾಡತೊಡಗಿದವು. The crows are started flying around their heads. ಅಜ್ಜಿಯ ನಾಯಿ ಬೊಗಳಲು ಆರಂಭಿಸಿತು. ಅಜ್ಜಿಯ ನಾಯಿಯನ್ನು that started barking. ಇವುಗಳ ವಿಚಿತ್ರ ವರ್ತನೆ ನೋಡಿ ಸೇವಕರು ಭಯಪಟ್ಟರು. ಇದನ್ನು ನೋಡಿಬಿಟ್ಟು seeing the strange behaviour they got scared.
ರಾಜನ ಆಜ್ಞೆಯನ್ನು ನೆನೆದು ಮರ ಕಡಿಯಲು ಮುಂದಾದರು ಅವರು. They remember the king's command and they proceed to cut down the trees. ಮತ್ತೆ ಕೋತಿ ಕಾಗೆಗಳು ಸೇವಕರನ್ನು ಕಚ್ಚಿ ಕುಕ್ಕತೊಡಗಿದವು. Again the monkeys and the crow started biting the servants. ಪ್ರಾಣಿ ಪಕ್ಷಿಗಳ ಕೋಪ ಕಂಡು ಸೇವಕರು ಕಂಗಾಲಾಗಿ ಅರಮನೆಯ ಕಡೆಗೆ ಓಡಿದರು. Seeing that anger anger of that animals and bird, the servants ran towards the palace. ಅಲ್ಲಿ ನಡೆದ ವಿಷಯವನ್ನು ಮಹಾರಾಜರಿಗೆ ತಿಳಿಸಿದರು. ಅಲ್ಲಿ ನಡೆದಿರುವ ವಿಚಾರವನ್ನು ಇವರು ಮಹಾರಾಜರಿಗೆ ತಿಳಿಸ್ತಾರೆ, ಓಕೆನಾ? They inform the Maharaja about what happened at there. ಈ ಸುದ್ದಿ ತಿಳಿದ ಮಹಾರಾಜ ಮಾರನೆಯ ದಿನ ಅಲ್ಲಿಗೆ ಬಂದನು. ಈ ಸುದ್ದಿ, when he heard that news, Maharaja came to the next day. ಅಜ್ಜಿ ಪ್ರೀತಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುತ್ತಿರುವುದನ್ನು ಗಮನಿಸಿದರು. ಅವನು ಅಜ್ಜಿ ಪ್ರೀತಿಯಿಂದ ಆಹಾರ ನೀಡ್ತಾ ಇರೋದನ್ನು ನೋಡ್ತಾನೆ. He observe that grandmother lovingly feeding the animals and the birds. ಅವುಗಳೊಂದಿಗೆ ಸಂತೋಷದಿಂದ ಇರುವುದನ್ನು ಕಂಡನು. He was seen that she is happy with them. ಅನಂತರ ತನ್ನ ಕಡೆಯವರಿಗೆ, then he said to this servant, ಸೇವಕರೇ, ಸರ್ವೆಂಟ್ಸ್, ಈ ಅಜ್ಜಿಗೆ ಪ್ರಾಣಿ ಪಕ್ಷಿಗಳ ಮೇಲೆ ಇಷ್ಟೊಂದು ಮಮತೆ ಇದೆ. This grandmother has so much love for animals and birds. ನಾನು ಈ ರಾಜ್ಯದ ರಾಜ. ನಾನು ಈ ರಾಜ್ಯದ ರಾಜ. I am the king of this kingdom. ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ. ಕೇವಲ ನಮ್ಮ ಅನುಕೂಲಕ್ಕಾಗಿ ಬೇರೆಯವರಿಗೆ ತೊಂದರೆ ಕೊಡಬಾರದು. ಇದು ಬೇ ಇದು ರಾಜ್ಯ ನನ್ನದು, ನನ್ನ ಪ್ರಜೆಗಳನ್ನು ನಾನು ನೋಡ್ಕೋಬೇಕು. ಅದ್ರ ಬದಲು ನನ್ನ ಒಂದು ಉಪಯೋಗಕ್ಕಾಗಿ ನಾನು ಯೂಸ್ ಮಾಡಬಾರ್ದು, ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದೇನೆ. ಆದ ಕಾರಣ ಮರಗಳನ್ನು ಕಡಿಯುವುದು ಬೇಡ. ಆದ ಕಾರಣ from now onwards will not cut the trees. ಇನ್ನು ಮುಂದೆ ನಾವೆಲ್ಲರೂ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸೋಣ. Let us grow more trees from now on. ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋಣ. Let's protect animals and birds. ಎಲ್ಲರೂ ಬನ್ನಿ, ಅರಮನೆಗೆ ಹಿಂತಿರುಗಿ ಹೋಗೋಣ. Everyone come, let's go back to the palace ಅಂತ ಹೇಳ್ತಾನೆ ಇಷ್ಟಲ್ಲಿ. ಎಲ್ಲರಿಗೂ ಪರಿಸರದಲ್ಲಿ ಸಮಾನವಾಗಿ ಬದುಕುವ ಅವಕಾಶವಿದೆ. ಮಾರಲ್ ಆಫ್ the story, ಎಲ್ಲರಿಗೂ ಪರಿಸರದಲ್ಲಿ, ನೇಚರಲ್ಲಿ ಈಕ್ವಲ್ ಆಗಿ ಬದುಕುವ ಅವಶ್ಯಕತೆ ಅವಕಾಶ ಇದೆ. Everyone has an equal opportunity to live in the environment. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.